ಮಡಿಕೇರಿಯ ಕೆಎಸ್ಆರ್ಟಿಸಿ ಡಿಪೋ ಬಳಿ 10ಕ್ಕೂ ಹೆಚ್ಚು ಅನಧಿಕೃತ ಅಂಗಡಿ ಮಳಿಗೆಗಳಿದ್ದು, ಜಿಲ್ಲಾಡಳಿತ ಹಾಗೂ ನಗರಸಭೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಕೊಡಗು ಅಭಿವೃದ್ಧಿ ಸಮಿತಿ ಮನವಿ ಮಾಡಿದೆ. ಡಿಪೋದಿಂದ ಕೆಲವೇ ಅಂತರದಲ್ಲಿ, ಅಂದರೆ ಬ್ಲಾಕ್ ನಂಬರ್ 16, ಸರ್ವೆ ನಂಬರ್ 53/6ರಲ್ಲಿ ಮೂರು ಮಳಿಗೆಗಳ ನಿರ್ಮಾಣಕ್ಕೆ ಮಾತ್ರ ಅವಕಾಶ ನೀಡಲಾಗಿತ್ತು. ಆದರೆ 10ಕ್ಕೂ ಹೆಚ್ಚು ಅಂಗಡಿ ಮಳಿಗೆಗಳು ತಲೆ ಎತ್ತಿದ್ದು, ಪರವಾನಗಿ ಇಲ್ಲದೆ ಕಾರ್ಯಾಚರಿಸುತ್ತಿದೆ. ಇದು ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ ಎಂಬಂತಾಗಿದೆ. ನಗರಸಭೆಯ ಆಡಳಿತವು ಬೇಲಿಯೇ ಎದ್ದು ಹೊಲ ಮೇಯುವಂತಿದೆ ಎಂದು ಸಮಿತಿಯ ಪ್ರಮುಖರು ಆರೋಪಿಸಿದ್ದಾರೆ. ಪರವಾನಗಿ ಪಡೆಯದ ಮೂರು ಅಂಗಡಿಗಳನ್ನು ಮುಚ್ಚಿಸಿ, ಅನಧಿಕೃತವಾಗಿ ನಿರ್ಮಾಣಗೊಂಡ ಉಳಿದ ಮಳಿಗೆಗಳನ್ನು ನೆಲಸಮ ಮಾಡುವಂತೆ ಒತ್ತಾಯಿಸಿದ್ದಾರೆ.
ಮೈಸೂರು ರೋಡಿನಲ್ಲಿರುವ 10 ಅಂಗಡಿ ಮಳಿಗೆಗಳು ಯಾವುದೇ ಪರವಾನಗಿ ಇಲ್ಲ. ಬಡವರಿಗೆ ಒಂದು ನ್ಯಾಯ, ಶ್ರೀಮಂತರಿಗೆ ಒಂದು ನ್ಯಾಯ ಅಂತ ನಾನು ಏಕ ಪ್ರಶ್ನೆ ಮಾಡ್ತಿದ್ದೀನಿ. ಇದರ ಬಗ್ಗೆ ಈಗಾಗಲೇ ಜಿಲ್ಲಾಧಿಕಾರಿಯವರಿಗೆ ನಾವು ಮೆಮೊರಂಡವನ್ನು ಕೊಟ್ಟಿರ್ತೇವೆ. ಇದು 2024ರಲ್ಲೇ ಇದನ್ನು ನಗರಸಭೆಯವರು, ಕಮಿಷನರವರು ತೆರವು ಮಾಡಲಿಕ್ಕೆ ಆದೇಶವನ್ನು ನೀಡಿರ್ತಾರೆ. ಇಲ್ಲಿವರೆಗೂ ಅದು ತೆರವು ಮಾಡಿರುವುದಿಲ್ಲ. ನ್ಯಾಯ ಎಲ್ಲರಿಗೂ ಒಂದೇ. ಯಾಕೆಂದರೆ ನಾವೇನಾದರೂ ಅಂಗಡಿ ಕಟ್ಟಿದರೆ ಬಾಟ್ಲು ಅಕಸ್ಮಾತ್ ಲೈಸೆನ್ಸ್ ಇಲ್ಲದಿದ್ದರೆ ಇವರು ಬಂದು ಆ ಅಂಗಡಿನ ಕ್ಲೋಸ್ ಮಾಡ್ತಾರೆ. ಯಾಕೆ ಈ ಒಂದು ವರ್ಷದಲ್ಲಿ ಮೌನವಾಗಿ ಕಮಿಷನರ್ ಅವರು ಇದರ ಬಗ್ಗೆ ಇದ್ದಾರೆ? ನಮಗೆ ಯಾವುದೇ ದುರುದ್ದೇಶಕ ಯಾರ ಮೇಲೆ ಕೂಡ ನಮಗೆ ದ್ವೇಷ ಇಲ್ಲ. ನಮಗೆ ನ್ಯಾಯ ಒಂದೇ. ಬಟ್ ಎಲ್ಲರಿಗೂ ಅಂಗಡಿನ ಮಳಿಗೆಗಳನ್ನ ತೆರವು ಮಾಡುವಾಗ ಈ ಅಂಗಡಿನ ಯಾಕೆ 2 ವರ್ಷದಿಂದ ಇವರು ಇದ್ದಾರೆ? ಕಾರಣ ಇಷ್ಟೇ, ಇವರು ಯಾವ ರಾಜಕೀಯ ಒತ್ತಡ ಅಂತ ನನಗೆ ಗೊತ್ತಿಲ್ಲ. ಬಟ್ ಇದನ್ನು ತೆರವು ಮಾಡಬೇಕು ಅಂತ ಜನರ ಒತ್ತಡ ಇದೆ. ಯಾಕೆ ಇದರ ಬಗ್ಗೆ ಲೈಸೆನ್ಸ್ ಬಗ್ಗೆ ಇದರ ಬಗ್ಗೆ ಕೊಟ್ಟಿಲ್ಲ? ಯಾಕೆ ಎಲ್ಲ NOC ಕೊಟ್ಟಿದ್ದಾರೆ? ಹಿಂದೆ ಯಾರು ಕಮಿಷನ್ ಕೊಟ್ಟಿದ್ದಾರಾ, ಇಂಜಿನಿಯರ್ ಕೊಟ್ಟಿದ್ದಾರಾ ಇದರ ಬಗ್ಗೆ? ಈಗ ಒಂದು ವರ್ಷದಿಂದ ಬಾಡಿಗೆ, ನೆಲ ಬಾಡಿಗೆ ಕಟ್ಟದೆ ಹೇಗೆ ಗೌರ್ಮೆಂಟಿಗೆ ಲಾಸ್ ಆಗ್ತಾ ಉಂಟು ನಗರಸಭೆಗೆ? ಇದು ನಮಗೆ ಅವರ ಮೇಲೆ ಏನು ದುರುದ್ದೇಶ ಇಲ್ಲ. ನಮಗೆ ಯಾರ ಮೇಲೆ ಅಂಗಡಿ ಮೇಲೆ ಕೂಡ ಯಾರು ದುರುದ್ದೇಶ ಇಲ್ಲ. ಬಡವರಿಗೆ ಒಂದು ನ್ಯಾಯನ, ಶ್ರೀಮಂತರಿಗೆ ಒಂದು ನ್ಯಾಯನ, ಇದನ್ನು ಕೂಡಲೇ ಕಮಿಷನರ್ ಗಮನಕ್ಕೆ ತಂದಿದ್ದೀವಿ. ನಾವೀಗ ಮೆಮೊರಂಡಮ್ ಕೊಡ್ತಾ ಇದ್ದೀವಿ, ಜಿಲ್ಲಾಧಿಕಾರಿಗಳು ಕೂಡ ಕೊಟ್ಟಿದ್ದೀವಿ. ಇದನ್ನು ಕೂಡಲೇ ಅವರು ಗಮನ ಹರಿಸಬೇಕು, ತಾವು ತೆರವುಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ನಗರದಲ್ಲಿ ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂತೆ ಮೈಸೂರು ರೋಡಲ್ಲಿ ಬಸ್ಸು ಡಿಪೋದ ಪಕ್ಕದಲ್ಲಿ ಒಂದು 10ರಿಂದ ಜಾಸ್ತಿ ಒಂದು ಕಟ್ಟಡಗಳನ್ನು ಕಟ್ಕೊಂಡಿದ್ದಾರೆ. ಅಂದರೆ ಜಿನ್ ಸೆಟ್, ಅದರ ಏನಂತ ತಾತ್ಕಾಲಿಕ ಶೆಡ್ ಅಂತ ಹೇಳಿಬಿಟ್ಟು ಕಟ್ಕೊಂಡಿದ್ದಾರೆ. ತಾತ್ಕಾಲಿಕ ಶೆಡ್ ಕಟ್ಟಬಾರ್ದು ಅನ್ನೋದು ನಾವೊಂದು ಕೌನ್ಸಿಲರ್ ಆಗಿರುವಾಗ ಆ ಕೌನ್ಸಿಲರ್ ಇದರಲ್ಲಿ ತೀರ್ಮಾನ ಆಗಿರುವಂಥದ್ದು. ನನಗೆ ಗೊತ್ತಿರೋ ಪ್ರಕಾರ ಆಗಿದೆ, ಅದು ತೀರ್ಮಾನ ಆಗಿದೆ. ಎಲ್ಲಿ ಸಹ ಶೆಡ್ಗಳನ್ನು ಕಟ್ಟಬಾರ್ದು, ತಾತ್ಕಾಲಿಕ ಶೆಡ್ಗಳನ್ನು ಕಟ್ಟಬಾರ್ದು ಅಂತ. ಅದನ್ನು ಮೀರಿ ಇವತ್ತು ಅಲ್ಲಿ ಇವತ್ತು ಅವರು ಶೆಡ್ಗಳನ್ನು ಕಟ್ಕೊಂಡಿದ್ದಾರೆ. ನಮಗೆ ಅವರ ಮೇಲೆ ಯಾವುದೇ ದ್ವೇಷ ಅನ್ನೋದು ಯಾವುದಿಲ್ಲ. ಆದರೆ ಒಬ್ಬ ಬೀದಿ ವ್ಯಾಪಾರಿ ಇವತ್ತು ಬೀದಿ ವ್ಯಾಪಾರ ಮಾಡಬೇಕು ಅಂತ ಹೇಳಿದರೆ ಅವನಿಗೊಂದು ಲೈಸೆನ್ಸ್ ಬೇಕು. ಅದನ್ನು ಇವರು ಹುಡುಕಿ ಹುಡುಕಿ ಹಿಡಿದು ನಗರಸಭೆಯವರು ಏನು ಲೈಸೆನ್ಸ್ ಇಲ್ಲ ಅಂತ ಹೇಳಿದರೆ ಅವರನ್ನು ಮುಚ್ಚಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಅದೇ ರೀತಿ ಈ 10ರಿಂದ 11 ಬಿಲ್ಡಿಂಗ್, 12 ಬಿಲ್ಡಿಂಗ್ ಇರುವಂಥದ್ದನ್ನು ಅದನ್ನು ಯಾಕೆ ಇವರು ಲೈಸೆನ್ಸ್ ಕೊಡದೆ ಅಥವಾ ಲೈಸೆನ್ಸ್ ಅವರು ತಗೊಳ್ಳದೆ ಯಾವ ರೀತಿಯಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ವ್ಯಾಪಾರ ಮಾಡ್ತಿದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ. ಆ ರೀತಿ ಆಗಬಾರ್ದು. ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ ಆಗಬಾರ್ದು. ಎಲ್ಲರಿಗೂ ಕೂಡ ಒಂದೇ ಥರದ ನ್ಯಾಯ ನಮ್ಮ ನಗರಸಭೆಯಲ್ಲಿ ಸಿಗಬೇಕು. ಎಲ್ಲರೂ ಸಮೇತ ಅದನ್ನು ಪಾಲಿಸಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ಅವರ ಮೇಲೆ ಯಾವ ದ್ವೇಷ ಇಟ್ಕೊಂಡು ಅಥವಾ ಅವರು ವ್ಯಾಪಾರ ಮಾಡಬಾರ್ದು ಅನ್ನೋ ಉದ್ದೇಶದಿಂದಲ್ಲ, ನ್ಯಾಯ ಎಲ್ಲರಿಗೂ ಒಂದೇ ಇರಬೇಕು ಅನ್ನೋದು ನಮ್ಮ ಒಂದು ಕೋರಿಕೆ. ಆ ನಿಟ್ಟಿನಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಹಾಗೆ ನಗರಸಭೆಯವರಿಗೂ ಸಮೇತ, ನಗರಸಭೆ ಕಮಿಷನರ್ ಸಮೇತ ಮನವಿಯನ್ನು ಕೊಡ್ತೀವಿ. ಇದನ್ನು ಆದಷ್ಟು ಬೇಗ ಏನು ಕಾನೂನಿನಡಿಯಲ್ಲಿ ಏನು ಕ್ರಮ ಇದೆ ಅದನ್ನು ಕ್ರಮವನ್ನು ಜರುಗಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಕೊಡಗು ಅಭಿವೃದ್ಧಿ ಸಮಿತಿಯ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ.
ಸರ್, ನಾವು ಕೊಡಗು ಅಭಿವೃದ್ಧಿ ಸಮಿತಿಯಿಂದ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡಲಿಕ್ಕೆ ಬಂದಿದ್ದೀವಿ. ಈ ಮಡಿಕೇರಿಯಲ್ಲಿ ಒಂದು 11 ಅಂಗಡಿಗಳು 2024ರಲ್ಲಿ ಅಕ್ರಮವಾಗಿ ಕೇವಲ 3 ಅಂಗಡಿಗೆ ಶೆಡ್ ಅಂತ ಪರ್ಮಿಷನ್ ತಗೊಂಡು 11 ಅಂಗಡಿಗಳನ್ನು ಅವರು ಟೆಂಪ್ರರಿ ಶೆಡ್ಸ್ ಅಂತೇಳಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಯಾವುದೇ ಒಂದು ಲೈಸೆನ್ಸ್ ಬಿಲ್ಡಿಂಗ್ಗೆ ಕಟ್ಟಲಿಕ್ಕೆ ಇಲ್ಲ. ಎರಡನೇದು, ಅಲ್ಲಿ ಪರವಾನೆ ಇಲ್ಲದೆ 11 ಅಂಗಡಿಗಳನ್ನು ಓಪನ್ ಮಾಡಿ ಇಟ್ಕೊಂಡಿದ್ದಾರೆ. ಅದನ್ನು ಮುಚ್ಚಿಸಬೇಕು. ಪರವಾನೆ ಇಲ್ಲದೆ ಅಂಗಡಿಗಳನ್ನ ಮುಚ್ಚಿಸಬೇಕು ಹಾಗೂ ಅಕ್ರಮವಾಗಿ ಕಟ್ಟಿರೋ ಅಂಗಡಿಗಳನ್ನ ಡೆಮಾಲಿಷ್ ಮಾಡಬೇಕು ಅನ್ನೋದು ನಮ್ಮ ಕೊಡಗು ಅಭಿವೃದ್ಧಿ ಸಮಿತಿಯ ಒತ್ತಾಯ ಆಗಿದೆ. ಅದೇ ರೀತಿಯಲ್ಲಿ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಎಲ್ಲ ಕಡೆ ಟೆಂಪರರಿ ಶೆಡ್ಸ್ನ ಇವರು ಅನುಮತಿ ಕೊಡ್ತಾ ಇದ್ದಾರೆ. ನಗರಸಭೆಗೆ ಆದಾಯ ಕಮ್ಮಿ ಆಗ್ತಿದೆ. ಇದನ್ನು ಕೂಡಲೇ ಅದನ್ನು ಅವರು ಕಮಿಷನರು ಮತ್ತು ನಮ್ಮ ಅಧ್ಯಕ್ಷರು ಇದರ ಬಗ್ಗೆ ಗಮನ ಹರಿಸಿ ನಗರಸಭೆಗೆ ಆದಾಯ ಬರುವಂಥ ಕೆಲಸನ ಮಾಡಬೇಕೇ ಹೊರತು ಯಾವುದೇ ಕಾರಣಕ್ಕೂ ಇಂಥ ಟೆಂಪರರಿ ಶೆಡ್ನ ಸಾರ್ವಜನಿಕರಿಗೆ ತೊಂದರೆ ಆಗ್ತಿರೋಂಥ ಶೆಡ್ಗಳನ್ನ ಕೂಡಲೇ ತೆರವುಗೊಳಿಸಬೇಕು ಅನ್ನೋದು ಕೊಡಗು ಅಭಿವೃದ್ಧಿ ಸಮಿತಿಯಿಂದ ಹಾಗೂ ಸಾರ್ವಜನಿಕರಿಂದ ಒತ್ತಾಯ. ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ ಕೊಡಗಲ್ಲಾಗಬಾರ್ದು ಅಂತ. ಅದಕ್ಕಾಗಿ ಇವತ್ತು ಕೊಡಗು ಅಭಿವೃದ್ಧಿ ಸಮಿತಿಯು ಪಣ ತೊಟ್ಟಿ ನಿಂತಿದೆ. ಯಾವುದೇ ಕಾರಣಕ್ಕೂ ಬಡವರಿಗೆ ಒಂದು ನ್ಯಾಯ, ಶ್ರೀಮಂತರಿಗೆ ಒಂದು ನ್ಯಾಯ ಅನ್ನೋದು ಕೊಡಗು ಅಭಿವೃದ್ಧಿ ಸಮಿತಿ ಇರೋ ತನಕ ಸಹಿಸೋದಿಲ್ಲ ಅನ್ನೋದು ನಾವು ಖಂಡಿತವಾಗ್ಲೂ ಸಾರ್ವಜನಿಕರಿಗೆ ಹೇಳ್ತಾ ಇದ್ದೀವಿ, ಅಧಿಕಾರಿಗಳಿಗೂ ಸಹಿತ ಮನದಟ್ಟು ಮಾಡ್ತಾ ಇದ್ದೀವಿ.
ಅನಧಿಕೃತ ಅಂಗಡಿ ಮಳಿಗೆಗಳ ವಿರುದ್ಧ ಸೂಕ್ತ ಕ್ರಮಕ್ಕೆ ಒತ್ತಾಯಿಸಿ ಅಪರ ಜಿಲ್ಲಾಧಿಕಾರಿ ಆರ್. ಐಶ್ವರ್ಯ ಹಾಗೂ ನಗರಸಭೆ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭ ಕೊಡಗು ಅಭಿವೃದ್ಧಿ ಸಮಿತಿಯ ಸಂಸ್ಥಾಪಕ ಪ್ರಸನ್ನ ಭಟ್, ಮುಂಚೂಣಿ ನಾಯಕರಾದ ಪ್ರಮೋದ್, ಸಂದೀಪ್, ಎಂಕೆ ಕಾವೇರಪ್ಪ, ಲೀಲಾ ಶೇಷಮ್ಮ, ಮಹೇಶ್ ಅಪ್ಪು ಇದ್ದರು.